ಹಾಯ್, ಹಲೋ, ನಮಸ್ಕಾರ. ಕವಿತಾ ಬ್ಲಾಗ್ಸ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel. ಇಂದು ನಾವು ವಿಷ್ಣುವಿನ ಒಂಬತ್ತನೇ ಅವತಾರವಾದ ಬುದ್ಧ ಅವತಾರದ ಬಗ್ಗೆ ನೋಡೋಣ. ಹಿಂದೂ ಪುರಾಣಗಳಲ್ಲಿ ಶ್ರೀ ವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾಗಿರುವ ಬುದ್ಧ ಅವತಾರವು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಕಥೆಯನ್ನು ವೃತ್ತಾಂತವಾಗಿ ತಿಳಿಯಲು ನಾವು ವೇದ, ಪುರಾಣ, ಇತಿಹಾಸ ಮತ್ತು ತತ್ವಶಾಸ್ತ್ರದ ಬೆಳಕಿನಲ್ಲಿ ಅದರ ಅರ್ಥವನ್ನು ತಿಳಿದುಕೊಳ್ಳಬೇಕು. ಬುದ್ಧ ಅವತಾರದ ಮಹತ್ವದ ಬಗ್ಗೆ ನೋಡೋಣ. ಹಿಂದೂ ಧರ್ಮದಲ್ಲಿ ಭಗವಾನ್ ವಿಷ್ಣು ಜಗತ್ತಿನ ಸಂರಕ್ಷಕನಾಗಿ ಅನೇಕ ಅವತಾರಗಳನ್ನು ತೆಗೆದುಕೊಂಡು ಧರ್ಮದ ಸ್ಥಾಪನೆ ಮಾಡುತ್ತಾನೆ. ಈ ಅವತಾರಗಳಲ್ಲಿ ಬುದ್ಧ ಅವತಾರವು ವಿಶೇಷ ಕಾರಣಕ್ಕಾಗಿ ಪ್ರಚಲಿತವಾಗಿದೆ. ಪುರಾಣಗಳ ಪ್ರಕಾರ ಬುದ್ಧನು ಅಧರ್ಮವನ್ನು ನಾಶ ಮಾಡಲು ಹಾಗೂ ಅಸುರರನ್ನು ಮೋಹಿಸಿ ಅವರ ನಾಶಕ್ಕೆ ಕಾರಣವಾಗಲು ಅವತಾರಗೊಂಡನು ಎಂದು ಹೇಳಲಾಗುತ್ತದೆ. ಆದರೆ ಬೌದ್ಧ ಮತದಲ್ಲಿ ಬುದ್ಧನು ಪೂರ್ಣ ಪ್ರಜ್ಞೆ ಹೊಂದಿದ ಮಹಾಜ್ಞಾನಿಯಾಗಿ ನೋಡಲಾಗುತ್ತದೆ. ಈ ನಿಟ್ಟಿನಲ್ಲಿ ಹಿಂದೂ ಪುರಾಣಗಳು ಹಾಗೂ ಬೌದ್ಧ ಧರ್ಮಗಳು ಬುದ್ಧನ ಬಗ್ಗೆ ವಿಭಿನ್ನ ದೃಷ್ಟಿಕೋನಗಳನ್ನು ಒದಗಿಸುತ್ತವೆ. ಪುರಾಣಗಳಲ್ಲಿ ಬುದ್ಧನ ಕತೆ. ಶ್ರೀಮದ್ ಭಗವಾನ್ ಮಹಾಪುರಾಣ, ಭಾಗವತ ಪುರಾಣದಲ್ಲಿ ಭಗವಾನ್ ವಿಷ್ಣು ಬುದ್ಧನ ರೂಪದಲ್ಲಿ ಅವತರಿಸಿದ ಕಾರಣವನ್ನು ವಿವರಿಸಲಾಗಿದೆ. ಅವನು ಅಸುರರು ವೇದಗಳನ್ನು ತ್ಯಜಿಸಿ ಅನ್ಯಾಯದ ಮಾರ್ಗವನ್ನು ಅನುಸರಿಸಬೇಕೆಂದು ಬುದ್ಧನು ಅವರಿಗೆ ಬೋಧಿಸಿದನು. ಇದರ ಫಲಿತಾಂಶವಾಗಿ ಅಸುರರು ತಮ್ಮ ಸ್ವಂತವೇ ನಾಶವಾಗುವಂತಹ ಕಾರ್ಯಗಳಲ್ಲಿ ತೊಡಗಿಸಿಕೊಂಡರು. ವಿಷ್ಣು ಪುರಾಣ. ವಿಷ್ಣು ಪುರಾಣಗಳಲ್ಲಿ ಸಹ ಬುದ್ಧನ ಜನನವು ಧರ್ಮದ ಪರಿಪಾಲನೆಗಾಗಿ ಎಂದು ಉಲ್ಲೇಖಿಸಲಾಗಿದೆ. ಕಲಿಯುಗದಲ್ಲಿ ಅನೇಕ ಜನರು ಅಧರ್ಮದ ಮಾರ್ಗಕ್ಕೆ ಹೋಗುವವರು. ಅವರಿಗೆ ನಿಜವಾದ ಧರ್ಮವನ್ನು ಕಲಿಸುವುದಕ್ಕಾಗಿ ಶ್ರೀಹರಿಯು ಬುದ್ಧನ ರೂಪದಲ್ಲಿ ಜನಿಸುತ್ತಾನೆ. ಆಗಮನ ಮತ್ತು ಇತರ ಪುರಾಣಗಳು. ಸ್ಕಂದ ಪುರಾಣ, ಲಿಂಗ ಪುರಾಣ, ವರಹ ಪುರಾಣ ಇತ್ಯಾದಿ ಪುರಾಣಗಳಲ್ಲಿಯೂ ಬುದ್ಧನ ಜನನ, ಅವನ ಧರ್ಮ ಬೋಧನೆ ಮತ್ತು ಲೋಕದ ಮೇಲಿರುವ ಪ್ರಭಾವವನ್ನು ವಿವರಿಸಲಾಗಿದೆ. ಭಗವಾನ್ ಬುದ್ಧನ ಜನನ ಮತ್ತು ಜೀವನದ ಬಗ್ಗೆ ನೋಡೋಣ. ಭಗವಾನ್ ಬುದ್ಧ ಗೌತಮ ಬುದ್ಧ ಎಂದೇ ಹೆಸರು ಬಂದಿದೆ. ಕ್ರಿಸ್ತಪೂರ್ವ 563ರಲ್ಲಿ ನೇಪಾಳದ ಲುಂಬಿನಿಯಲ್ಲಿ ಜನಿಸಿದರು. ಅವರ ತಂದೆ ಶುದ್ಧನ ಮತ್ತು ತಾಯಿ ಮಾಯಾದೇವಿ. ಬಾಲ್ಯದಲ್ಲಿಯೇ ಬುದ್ಧನಿಗೆ ರಾಜಭವನದ ಸೊಬಗಿನಿಂದ ಬೇಸರವಾಗುತ್ತಿತ್ತು. ಒಂದು ದಿನ ಅವನು ಭವನದಿಂದ ಹೊರಬಂದು ನಾಲ್ಕು ದೃಶ್ಯಗಳನ್ನು ನೋಡಿದನು. ಒಂದನೇದು ಒಬ್ಬ ವೃದ್ಧ, ಎರಡನೇದು ಒಬ್ಬ ರೋಗಿ, ಮೂರನೇದು ಒಬ್ಬ ಮೃತ, ನಾಲ್ಕನೇದು ಒಬ್ಬ ಸನ್ಯಾಸಿ.
ಈ ದೃಶ್ಯಗಳಿಂದ ಅವನ ಮನಸ್ಸು ಸಂಪೂರ್ಣವಾಗಿ ಬದಲಾಯಿತು. ಅವನು ಬದುಕಿನ ನಿಜವಾದ ಅರ್ಥವನ್ನು ತಿಳಿಯಲು ಕಟಿಬದ್ಧನಾದನು. ಇದರಂತೆಯೇ 29ನೇ ವಯಸ್ಸಿನಲ್ಲಿ ಬುದ್ಧನು ತನ್ನ ಐಶ್ವರ್ಯವನ್ನು ತ್ಯಜಿಸಿ ಅರಣ್ಯ ಪ್ರವೇಶ ಮಾಡಿದನು. ಅನೇಕ ವರ್ಷಗಳ ತಪಸ್ಸಿನ ನಂತರ ಬೋಧಿ ವೃಕ್ಷದಡಿಯಲ್ಲಿ ಸತ್ಯವನ್ನು ಅರಿತುಕೊಂಡನು. ಈ ಜ್ಞಾನೋದಯದ ನಂತರ ಅವನು ಧರ್ಮಚಕ್ರ ಪ್ರವರ್ತನ ಮಾಡಿದನು. ಬುದ್ಧನ ಬೋಧನೆಗಳು. ಚತುಃ ಸತ್ಯಗಳು. ದುಃಖವು ಅಸ್ತಿತ್ವದಲ್ಲಿರುತ್ತದೆ. ದುಃಖಕ್ಕೆ ಕಾರಣ ಇರುತ್ತದೆ. ದುಃಖ ನಿವಾರಣೆಯ ಸಾಧ್ಯತೆ ಇದೆ. ದುಃಖ ನಿವಾರಣೆಗೆ ಅಷ್ಟಾಂಗ ಮಾರ್ಗ ಅನುಸರಿಸಬೇಕು. ಅಷ್ಟಾಂಗ ಮಾರ್ಗ: ಸಮ್ಯಕ್ ದೃಷ್ಟಿ ಅಂದ್ರೆ ಸರಿ ದರ್ಶನ, ಸಮ್ಯಕ್ ಸಂಕಲ್ಪ ಅಂದ್ರೆ ಸರಿ ಸಂಕಲ್ಪ, ಸಮ್ಯಕ್ ವಾಕ್ಯ ಅಂದ್ರೆ ಸರಿ ಮಾತು, ಸಮ್ಯಕ್ ಕರ್ಮ ಸರಿ ಕರ್ಮ, ಸಮ್ಯಕ್ ಆಯು ಅಂದ್ರೆ ಸರಿ ಜೀವನ, ಸಮ್ಯಕ್ ವ್ಯಾಯಾಮ ಅಂದ್ರೆ ಸರಿ ಪ್ರಯತ್ನ, ಸಮ್ಯಕ್ ಸ್ಮೃತಿ ಸರಿ ನೆನಪು, ಸಮ್ಯಕ್ ಸಮಾಧಿ ಸರಿ ಧ್ಯಾನ. ಹಿಂದೂ ಮತ್ತು ಬೌದ್ಧ ನೋಟಗಳನ್ನು ನಾವು ಈಗ ನೋಡೋಣ. ಹಿಂದೂ ದೃಷ್ಟಿಕೋನ. ಹಿಂದೂ ಪುರಾಣಗಳು ಬುದ್ಧನನ್ನು ಶ್ರೀಹರಿಯ ಅವತಾರ ಎಂದು ಚಿತ್ರಿಸುತ್ತದೆ. ಪಾಷಂಡ ಮತಗಳನ್ನು ನಿರ್ನಾಮ ಮಾಡಲು ಬುದ್ಧನ ಉಪದೇಶವಾಯಿತು. ಬೌದ್ಧರ ದೃಷ್ಟಿಕೋನ. ಬುದ್ಧನು ಪರಮಜ್ಞಾನವನ್ನು ಪಡೆದು ಅದನ್ನು ಜನರಿಗೆ ಬೋಧಿಸಿದನು. ಅವನು ಹಿಂದೂ ದೇವತೆಗಳ ಅಭಿಮಾನಿಯಲ್ಲ ಎಂದು ಹೇಳಿದರು. ಬುದ್ಧನ ಅವತಾರದ ಕುರಿತು ವಿವಾದಗಳು. ಕೆಲವು ಹಿಂದೂ ಗ್ರಂಥಗಳು ಬುದ್ಧನನ್ನು ಮೋಹಕ ಅವತಾರ ಎಂದು ಚಿತ್ರಿಸುತ್ತದೆ. ಆದರೆ ಇದನ್ನು ಬೌದ್ಧರು ಒಪ್ಪಿಕೊಳ್ಳುವುದಿಲ್ಲ. ಹಿಂದೂಗಳ ಪ್ರಕಾರ ಬುದ್ಧನು ಅಧರ್ಮವನ್ನು ಅನುಸರಿಸಲು ಅಸುರರಿಗೆ ಪ್ರೇರೇಪಿಸಿದನು. ಆದರೆ ಬೌದ್ಧರ ಪ್ರಕಾರ ಬುದ್ಧನು ಮಾನವ ಕುಲಕ್ಕೆ ಶ್ರೇಷ್ಠ ಮಾರ್ಗವನ್ನು ಕಲ್ಪಿಸಿದನು. ಬುದ್ಧ ಅವತಾರವು ಪುರಾಣಗಳಲ್ಲಿ ಪ್ರಮುಖ ಪ್ರಸ್ತಾಪವಾದರೂ ಅದನ್ನು ವಿಭಿನ್ನ ರೀತಿಯಲ್ಲಿ ವ್ಯಾಖ್ಯಾನಿಸಲಾಗಿದೆ. ಹಿಂದೂ ಮತದಲ್ಲಿ ಅವನು ಮೋಹಕ ಅವತಾರ, ಆದರೆ ಬೌದ್ಧರಲ್ಲಿ ಅವನು ಜಗತ್ತಿಗೆ ಜ್ಞಾನವನ್ನು ಕೊಟ್ಟ ಒಬ್ಬ ತತ್ವಜ್ಞಾನಿ. ನಾವು ಈ ಕಥೆಯಿಂದ ಧರ್ಮದ ಆಳವಾದ ತಾತ್ವಿಕ ಅರ್ಥವನ್ನು ಅರಿತುಕೊಳ್ಳಬಹುದು. ಭಗವಾನ್ ಬುದ್ಧನ ಜೀವನ ಮತ್ತು ಬೋಧನೆಗಳು ಮಾನವ ಕೋಶಕ್ಕೆ ಶ್ರೇಷ್ಠ ದಾರಿ ತೋರಿಸುತ್ತದೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸೋಣ.